ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ. ನೋಂದಣಿ ಮಹಾಪರಿವೀಕ್ಷಕರು ಮತ್ತು ಮುದ್ರಾಂಕಗಳ ಆಯುಕ್ತರು ಬೆಂಗಳೂರು ರವರ ಮಾರ್ಗದರ್ಶನದೊಂದಿಗೆ ಸಿಸಿ ಪ್ರತಿಯಲ್ಲಿನ ಡಿಜಿಟಲ್ ಸಹಿಯನ್ನು Validation ಮಾಡುವ ವಿಧಾನವನ್ನು ಪರಿಚಯಿಸುವ ವಿಡಿಯೋ ತುಣುಕಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸಿಸಿ ಪ್ರತಿಗಳಲ್ಲಿನ ಸಹಿ ಮಾದರಿಯನ್ನ ನೀವು ಗಮನಿಸ್ತಾ ಇದ್ದೀರಿ. ಸಾಮಾನ್ಯವಾಗಿ ಸಿಸಿ ಪ್ರತಿಗಳನ್ನ ಕಾವೇರಿ ಆನ್ಲೈನ್ ಸರ್ವಿಸ್ ಪೋರ್ಟಲ್ ಮೂಲಕ ನೀವು ಡೌನ್ಲೋಡ್ ಮಾಡಿಕೊಂಡಾಗ ನಿಮಗೆ ಸಾಮಾನ್ಯವಾಗಿ ಕ್ವಶನ್ ಮಾರ್ಕ್ ಇರುವಂತಹ ಪ್ರತಿ ನಿಮಗೆ ಕಾಣಿಸುತ್ತೆ. ಈ ಕ್ವಶನ್ ಮಾರ್ಕ್ ಇರುವಂತಹ ಪ್ರತಿಯನ್ನ ರೈಟ್ ಮಾರ್ಕ್ ಆಗಿ ಸಿಗ್ನೇಚರ್ ವ್ಯಾಲಿಡ್ ಮಾಡುವ ವಿಧಾನವನ್ನ ಈ ವಿಡಿಯೋನಲ್ಲಿ ನಿಮಗೆ ತಿಳಿಸಿಕೊಡಲಾಗ್ತಾ ಇದೆ. ಹಾಗಾದ್ರೆ ನಾವು ನೇರವಾಗಿ ತಂತ್ರಾಂಶದ ಒಳ ಹೋಗಿ ಸಿಸಿ ಪ್ರತಿಗಳನ್ನ ಡೌನ್ಲೋಡ್ ಮಾಡಿಕೊಂಡು ಯಾವ ರೀತಿ ರೈಟ್ ಮಾರ್ಕ್ ಆಗಿ ಕನ್ವರ್ಟ್ ಮಾಡಬೇಕು ಅನ್ನೋದನ್ನ ಮುಂದೆ ತಿಳಿಯೋಣ. ಕಾವೇರಿ ಆನ್ಲೈನ್ ಸರ್ವಿಸ್ನ ಬಳಕೆದಾರನ ಮುಖಪುಟದಲ್ಲಿ ಸೇವ್ಡ್ ಅಪ್ಲಿಕೇಶನ್ ಬಟನ್ ಅನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಸರ್ವಿಸ್ ಟೈಪ್ ವಿಭಾಗದಲ್ಲಿ ಸಿಸಿ ಅಪ್ಲಿಕೇಶನ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ಅಪ್ಲಿಕೇಶನ್ ಸ್ಟೇಟಸ್ ನ ಗಮನಿಸಿದ್ದೀರಿ, CC certificate signed and uploaded ಅಂತ. ವ್ಯೂ ಅಪ್ಲಿಕೇಶನ್ ವಿಭಾಗವನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಅಪ್ಲಿಕೇಶನ್ನ ಕೆಳಭಾಗದಲ್ಲಿ ಸರ್ಟಿಫೈಡ್ ಕಾಪಿ ಕಾಣಿಸ್ತಾ ಇದೆ. ಅಲ್ಲಿ download signed CC report option ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೇವ್ ಮಾಡ್ಕೋತಾ ಇದ್ದೀನಿ ಸಿಸ್ಟಮ್ಗೆ. ಡೌನ್ಲೋಡ್ ವಿಭಾಗದಲ್ಲಿ ಸೇವ್ ಆಗಿದೆ. ಓಪನ್ ಮಾಡ್ತಾ ಇದ್ದೀನಿ. ಗಮನಿಸಿ, ಈಗ ನಾನು ಸರ್ಟಿಫೈಡ್ ಕಾಪಿಯನ್ನ ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿದ್ದೀನಿ. ಮಾಡಿದ ನಂತರ ನಿಮಗೆ ಎಲ್ಲ ಪುಟಗಳನ್ನು ಗಮನಿಸಿ ಕೆಳಭಾಗಕ್ಕೆ ಬಂದಾಗ ನಕಲು ತಯಾರಿಸಿದವರು, ನಕಲು ಹೋಲಿಸಿದವರು, ಉಪನೋಂದಣಾಧಿಕಾರಿ ಈ ಮೂರು ವಿಭಾಗದಲ್ಲೂ ಕ್ವಶನ್ ಮಾರ್ಕ್ ಕಾಣಿಸ್ತಾ ಇದೆ. ಡಿಜಿಟಲ್ ಸೈನ್ಡ್ ಆಗಿದೆ, ಆದರೂ ಅಲ್ಲಿ ನಿಮಗೆ ಕ್ವಶನ್ ಮಾರ್ಕ್ ಕಾಣಿಸ್ತಾ ಇದೆ. ಇದನ್ನ Validate ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕ್ವಶನ್ ಮಾರ್ಕ್ ಬಂದಿರೋದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇದು ನೇರವಾಗಿ ಬ್ರೌಸರ್ ಅಲ್ಲಿ ಓಪನ್ ಆಗಿದೆ. ನೀವು ಗಮನಿಸ್ತಾ ಇದ್ದೀರಿ, ಅದು ಬ್ರೌಸರ್ ಮೂಲಕ ಓಪನ್ ಆಗಿದೆ. ಈಗ ಈ ಸರ್ಟಿಫೈಡ್ ಕಾಪಿಯನ್ನ, ಡೌನ್ಲೋಡ್ ಆಗಿರುವಂತಹ ಕಾಪಿಯನ್ನ ನಾನು ಆಕ್ರೋಬ್ಯಾಟ್ ರೀಡರ್ ಸಾಫ್ಟ್ವೇರ್ನ ಬಳಕೆ ಮಾಡಿ ಓಪನ್ ಮಾಡ್ತೀನಿ. ಅದೇ ನೋಡಿ, ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಮಾಡಿ ಓಪನ್ ವಿತ್ ಅಂತ ಕೊಡ್ತಾ ಇದ್ದೀನಿ. ಆಕ್ರೋಬ್ಯಾಟ್ ರೀಡರ್ನಲ್ಲಿ ಆ ಸರ್ಟಿಫೈಡ್ ಕಾಪಿಯನ್ನ ಓಪನ್ ಮಾಡಿದೆ. ಪ್ರೋಗ್ರೆಸ್ ಅಂತ ಹೇಳಿ ತೋರಿಸ್ತಾ ಇದೆ. ನೋಡಿ, ಈಗ ಸರ್ಟಿಫೈಡ್ ಕಾಪಿ ಕೆಳಭಾಗದಲ್ಲಿ ಗಮನಿಸ್ತಾ ಇದ್ದೀರಿ, ವೆರಿಫೈಯಿಂಗ್ ಆಲ್ ಸಿಗ್ನೇಚರ್ಸ್ ತೋರಿಸ್ತಾ ಇದೆ. ಪ್ರೋಗ್ರೆಸ್ ಆಗ್ತಾ ಇದೆ. ಸಿಗ್ನೇಚರ್ ಪ್ರೋಗ್ರೆಸ್ ಕಂಪ್ಲೀಟ್ ಆಗಿದೆ. ಈಗ ಸಿಗ್ನೇಚರ್ ಪ್ರೋಗ್ರೆಸ್ನ ಕೆಳಭಾಗಕ್ಕೆ ಬರ್ತಾ ಇದ್ದೀನಿ ನಾನು. ಪ್ರೋಗ್ರೆಸ್ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಈಗ ಸಿಗ್ನೇಚರ್ ವ್ಯಾಲಿಡ್ ರೈಟ್ ಮಾರ್ಕ್ ತೋರಿಸ್ತಾ ಇದೆ. ಅಂದ್ರೆ ನೀವು ಕಾವೇರಿ ಆನ್ಲೈನ್ ಸರ್ವಿಸ್ ಪೋರ್ಟಲ್ ಮೂಲಕ ಡೌನ್ಲೋಡ್ ಮಾಡಿಕೊಂಡ ಸಿಸಿ ಪ್ರತಿಗಳನ್ನ ನೀವು ನೇರವಾಗಿ ಡಬಲ್ ಕ್ಲಿಕ್ ಮಾಡಿ ಓಪನ್ ಮಾಡಬೇಡಿ. ನಿಮಗೆ ರೈಟ್ ಮಾರ್ಕ್ ಬರಬೇಕು ಅಂದ್ರೆ ಅದನ್ನ ಓಪನ್ ವಿತ್ ಅಕ್ರೋಬ್ಯಾಟ್ ರೀಡರ್ ತಂತ್ರಾಂಶದ ಮೂಲಕ ಓಪನ್ ಮಾಡಿ. ಓಪನ್ ಮಾಡಿದಾಗ ಅದು ಕ್ವಶನ್ ಮಾರ್ಕ್ ಇರ್ತಕ್ಕಂತಹದ್ದು ರೈಟ್ ಮಾರ್ಕ್ ಆಗಿ ಕನ್ವರ್ಟ್ ಆಗುತ್ತೆ. ಒಂದು ವೇಳೆ ನೀವು ಅಕ್ರೋಬ್ಯಾಟ್ ರೀಡರ್ ಅಲ್ಲಿ ಓಪನ್ ಮಾಡಿದ್ರೂ ಕೂಡ ನಿಮಗೆ ಅದು ರೈಟ್ ಮಾರ್ಕ್ ಬರ್ತಾ ಇಲ್ಲ ಅಂತಂದಾಗ ಸಿಗ್ನೇಚರ್ ಪ್ಯಾನೆಲ್ ಹತ್ರ ಹೋಗಿ ನೀವು ನಿಮ್ಮ ಮೌಸ್ನ ರೈಟ್ ಕ್ಲಿಕ್ ಮಾಡಿದಾಗ Validate ಸಿಗ್ನೇಚರ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಆ Validate ಸಿಗ್ನೇಚರ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಂತರ ಸಿಗ್ನೇಚರ್ ವ್ಯಾಲಿಡೇಷನ್ ಸ್ಟೇಟಸ್ ನಿಮಗೆ ತೋರಿಸುತ್ತೆ. ಅಲ್ಲಿ ಸಿಗ್ನೇಚರ್ ಪ್ರಾಪರ್ಟೀಸ್ನ ಕ್ಲಿಕ್ ಮಾಡಿ, ಶೋ ಸೈನರ್ ಸರ್ಟಿಫಿಕೇಟ್ ಕ್ಲಿಕ್ ಮಾಡಿ, ಟ್ರಸ್ಟ್ ಎನ್ನುವ ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಎಲ್ಲ ಚೆಕ್ ಬಾಕ್ಸ್ಗಳು ನಿಮಗೆ ಒಂದು ವೇಳೆ ಅಕ್ರೋಬ್ಯಾಟ್ ರೀಡರ್ನಲ್ಲಿ ಓಪನ್ ಮಾಡಿದ್ರೂ ಕೂಡ ಕ್ವಶನ್ ಮಾರ್ಕ್ ಬರ್ತಾ ಇದೆ ಅಂತ ಅಂದ್ರೆ ಈ ಚೆಕ್ ಬಾಕ್ಸ್ಗಳನ್ನ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಆಗೋಗಿದೆ. ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಆಡ್ ಟು ಟ್ರಸ್ಟೆಡ್ ಸರ್ಟಿಫಿಕೇಟ್ ಅದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಪರದೆಗೆ ಬಂದು ನಿಂತ್ಕೊಳ್ಳುತ್ತೆ. ನಿಂತ್ಕೊಂಡ ನಂತರ ನೀವು Validate ಸಿಗ್ನೇಚರ್ ಬಟನ್ ಅನ್ನ ಕ್ಲಿಕ್ ಮಾಡಿದ್ರೆ ಅದು ರೈಟ್ ಮಾರ್ಕ್ ಆಗಿ ಕನ್ವರ್ಟ್ ಆಗುತ್ತೆ. ಈ ವಿಡಿಯೋ ತುಣುಕಿನ ಮೂಲಕ ನಿಮಗೆ ಸಿಸಿ ಕಾಪಿಯಲ್ಲಿ ಬರುವಂತಹ ಕ್ವಶನ್ ಮಾರ್ಕ್ ಸಿಂಬಲ್ ಅನ್ನ ತೆಗೆದು ರೈಟ್ ಮಾರ್ಕ್ ಮಾಡುವ ವಿಧಾನವನ್ನ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.